ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ತರಕಾರಿ ಪನ್ನೀರ್ ರೋಲ್ ಮಾಡುವುದು ಹೇಗೆಂದು ನೋಡೋಣ. ನಾನಿಲ್ಲಿ ಲಂಚ್ ಬಾಕ್ಸ್ಗೆ ಮಕ್ಕಳಿಗೆ ಅಥವಾ ಸಾಯಂಕಾಲ ಬಂದಾಗ ಈವ್ನಿಂಗು ಕೂಡ ನಾವಿದನ್ನು ಮಾಡಿಕೊಡ್ಬೋದು. ಹೇಗೆ ಮಾಡೋದೆಂದು ನೋಡೋಣ. ನಾನಿಲ್ಲಿ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಮಿಕ್ಸ್ ಮಾಡಿನೇ ಹಿಟ್ಟನ್ನು ಕಲಸಿದ್ದೀನಿ ನೋಡಿ. ಬೇಕಂದರೆ ನಾವು ಚಪಾತಿ ಹಿಟ್ಟು ಗೋಧಿ ಹಿಟ್ಟಿನಿಂದಲೇ ಮಾಡ್ಕೋಬೋದು. ನಾನೇನು ಹಿಂದೊಮ್ಮೆ ಈ ಒಂದು ವಿಡಿಯೋದೊಳಗೆ ಅದನ್ನು ಪರಾಟನ ಹೇಗೆ ಮಾಡೋದು ಅಂತ ಕೂಡ ಲಟ್ಟಿಸ್ಕೊಂಡ್ಬಿಟ್ಟು ನಾನು ಮಾಡಿ ತೋರಿಸಿದ್ದೆ. ಇವಾಗ ಹಾಗೆ ಅರ್ಜೆಂಟಿಗೆ ಬೇಗ ಮಕ್ಕಳು ಕೇಳಿದಾಗ ಹೇಗೆ ಮಾಡಿಕೊಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಚಪಾತಿನ ಅಥವಾ ಹಿಂದಿನ ದಿವಸ ಉಳಿದಿರುವಂಥ ಚಪಾತಿಗೂ ಕೂಡ ಮಾಡ್ಕೋಬೋದು, ಅಥವಾ ಫ್ರೆಶ್ ಆಗಿ ಬೇಗ ಈಗ ಹಿಟ್ಟು ಕಲಿಸ್ಬಿಟ್ಟು ಆಗಲೇ ಮಾಡಿನೇ ಮಾಡ್ಕೋಬೋದು. ನೋಡಿಲ್ಲಿ ನಾನು ಈ ಥರ ಪರಾಟವನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದಕ್ಕೆ ರೆಡಿ ಈ ಒಂದೆಲ್ಲ ಮಸಾಲೆಯನ್ನು ಮಾಡಿ ರೆಡಿ ಮಾಡ್ತೀನಿ. ನಾನಿಲ್ಲಿ amchur powder, pepper powder, coriander powder ಅಂದರೆ ಧನಿಯಾ ಪೌಡರ್, ಗರಂ ಮಸಾಲ, ಜೀರಿಗೆ ಪುಡಿಯನ್ನು ತೊಗೊಂಡಿದ್ದೀನಿ, ಅರಿಶಿಣ ಪುಡಿ, ಖಾರದ ಪುಡಿಯನ್ನು ತೊಗೊಂಡಿದ್ದೀನಿ. ಆಮ್ಚೂರ್ ಪೌಡ್ರ್ ಇಲ್ಲ ಅಂದರೆ ಲೆಮನ್ ಕೂಡ ನಾವೇನು ಮಾಡ್ಬೋದು, ಆ ಜಾಗದಲ್ಲಿ ಹಾಕ್ಕೋಬೋದು. ಲೆಮನನ್ನು ಒಂದು ಲಿಂಬೆಹಣ್ಣನ್ನು ಹಿಂಡ್ಕೋಬೋದು. ನಾನಿಲ್ಲಿ ಮೊಸರನ್ನು, ಗಟ್ಟಿ ಮೊಸರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಲಿಂಬೆಹಣ್ಣಿನ ರಸ ಕೂಡ ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿ. ಆಮ್ಚೂರ್ ಆಪ್ಷನಲ್, ನಿಮ್ಗೆ ಬೇಕಂದರೆ ಹಾಕ್ಕೋಬೋದು. ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡೋಣ ಒಂದು 10 ಮಿನಿಟ್ಸ್ ಅಥವಾ 10-15 ಮಿನಿಟ್ಸ್ ಓಕೆ. ಅಷ್ಟರಲ್ಲಿ ನಾನಿಲ್ಲಿ ತರಕಾರಿನೆಲ್ಲ ಹೆಚ್ಕೊಂಡಿದ್ದೀನಿ. ನಿಮ್ಮ ಕಡೆ ಯಾವ ತರಕಾರಿ ಇದೆಯೋ ಅಥವಾ ಸೊಪ್ಪಿದ್ರೂ ಹಾಕ್ಕೋಬೋದು. ನಾನಿಲ್ಲಿ ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀಟ್ರೋಟ್, ಈರುಳ್ಳಿ ಇವನ್ನೆಲ್ಲ ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ. ನೀವು ಈ ಕಡೆ ಯಾವ ಥರ ತರಕಾರಿ ಇದೆಯೋ ಆ ತರಕಾರಿನೆಲ್ಲ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಕ್ಯಾಬೇಜ್ ಕೂಡ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ ನೀವು. ಹಸಿಮೆಣಸಿನ್ಕಾಯಿನ ಮಕ್ಕಳು ತಿನ್ನೋ ಹಾಗಿಲ್ಲ, ನಾನು ಇಲ್ಲಿ ದೊಡ್ಡೋರಿಗೆ ಸ್ವಲ್ಪ ಮಾಡ್ಕೊಳ್ತಾ ಇದ್ದೆ. ನೀವು ಬೇಕಾದ್ರೆ ಹಸಿಮೆಣಸಿನ್ಕಾಯ್ದು ಸ್ವಲ್ಪ ಪೇಸ್ಟ್ ಮಾಡಿ ಕೂಡ ನಾವು ಸ್ವಲ್ಪ ಹಾಕ್ಕೋಬೋದು. ಇದು ಸ್ವಲ್ಪ ಪೂರ್ತಿಯಾಗಿ ಫ್ರೈ ಆಗೋದೇನು ಅವಶ್ಯಕತೆ ಇರೋದಿಲ್ಲ. ಒಂದು 50%ಕ್ಕಿಂತ ಕಡಿಮೆನೇ ಇದು ಫ್ರೈ ಆದರೆ ಚೆನ್ನಾಗಿರುತ್ತೆ. ನಾನಿವಾಗ ಪನ್ನೀರನ್ನು ಮ್ಯಾರಿನೇಟ್ ಮಾಡೋಕೆ ಇಟ್ಟಿದ್ನಲ್ಲ, ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿ ತಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾನಿಲ್ಲೇ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನಾ ಎಣ್ಣೆನ ಮತ್ತೆ ಆಮೇಲೆ ಯೂಸ್ ಮಾಡೋದಿಲ್ಲ ಅದನ್ನು, ಯಾಕಂದರೆ ಅದು ತೆಗೆದು ಬಿಡಬೇಕು. ಬರೀ ಪನ್ನೀರ್ ಅಷ್ಟೇ ನಾನು ತಕ್ಕೊಳ್ಳೋದು ಈಗ ಅದರಲ್ಲಿ. ಹಾಗಾಗಿ ಪನ್ನೀರನ್ನು ಮಾತ್ರ ನಾನು ಇಲ್ಲೇನು ಮಾಡ್ತಾಯಿದ್ದೀನಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು ನೋಡಿ. ಇವಾಗ ಈ ಒಂದು ಪನ್ನೀರ್ ಫ್ರೈ ಕೂಡ ಆಗಿದೆ ನೋಡಿ. ಅಲ್ಲಿ ಆ ಕಡೆಯಿಂದ ಆ ತರಕಾರಿನೆಲ್ಲನೂ ಕೂಡ ನಾನೇನು ಮಾಡಿದ್ದೀನಿ, ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಮಾಡ್ಕೊಂಡಿಟ್ಟಿರುವಂತಹ ಏನು ನಾನು ಆ ಒಂದು ಚಪಾತಿ ಇದೆಯಲ್ಲ, ಅದನ್ನು ನಾನು ಏನು ಮಾಡ್ತಾಯಿದ್ದೀನಿ ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಹೇಳಿದೆ ನಿಮಗೆ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಮಿಕ್ಸ್ ಮಾಡಿ ನಾನು ಮಾಡಿಟ್ಟಿದ್ದೆ ಅಂತ. ಮಾರ್ನಿಂಗ್ ಲಂಚ್ ಬಾಕ್ಸಿಗೆ ಕಟ್ಟೋರು ಇವು ರಾತ್ರಿನೇ ನೀವು ಈ ಥರ ಚಪಾತಿನ ಮಾಡಿಟ್ಕೊಂಡು ಮಾರ್ನಿಂಗ್ ಈ ರೀತಿ ಬಿಸಿ ಮಾಡಿಕೊಂಡು ಕೂಡ ಮಕ್ಕಳ ಡಬ್ಬಿಗೆ ಕಟ್ಬೋದು. ಫ್ರೆಶ್ ಆಗಿನೇ ಕಟ್ತೀನಂದರೆ ಹಾಗೂ ಕಟ್ಬೋದು. ನೋಡಿ, ಇವಾಗ ನಾನು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಈಗ ರೋಲ್ನ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಆ ಪರಾಟ ಅಥವಾ ಚಪಾತಿ ಮೇಲೆ ನಾನು ಟೊಮೆಟೊ ಸಾಸನ್ನು ಏನು ಮಾಡ್ತಾಯಿದ್ದೀನಿ, ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ. ಇವಾಗ ಆ ಫ್ರೈ ಮಾಡಿ ಇಟ್ಕೊಂಡಂತಹ ಎಲ್ಲ ತರಕಾರಿ ಒಂದು ಪಲ್ಯ ಮಾಡ್ಕೊಂಡಿದ್ವಲ್ಲ, ಆ ಒಂದು ತರಕಾರಿನ ನಾನು ಏನು ಮಾಡ್ತಾಯಿದ್ದೀನಿ, ಇವಾಗ ಹಾಕ್ತಾಯಿದ್ದೀನಿ. ನಂತರ ನಿಮಗೆ ಪನ್ನೀರ್ ಮಕ್ಕಳಿಗೆ ಎಷ್ಟು ಪ್ರಮಾಣದ ಇಷ್ಟ ಆಗುತ್ತೋ ಒಂದೊಂದು ರೋಲಿಗೆ ನಾನಿಲ್ಲಿ ಮೂರು ಮೂರು ಪನ್ನೀರಿನ ಸ್ಲೈಸನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರ ಮೇಲೆ ಸ್ವಲ್ಪ ಹೆಚ್ಚಿಟ್ಟಿಟ್ಕೊಂಡಿರುವಂತಹ ಸ್ಲೈಸ್ಗಳನ್ನು ಪೂರ್ತಿಯಾಗಿ ಫ್ರೈ ಮಾಡ್ಕೋಬಾರ್ದು ಅದು ಪಲ್ಯನ. ನಾನು ಸ್ವಲ್ಪ ಇಲ್ಲಿ ಉಳಿಸ್ಕೊಂಡಿದ್ನಲ್ಲ ಆ ಕ್ಯಾಪ್ಸಿಕಮ್, ಆಮೇಲೆ ಕ್ಯಾರೆಟ್, ಬೀಟ್ರೋಟ್, ಆಮೇಲೆ ಕ್ಯಾಪ್ಸಿಕಮ್, ಈರುಳ್ಳಿ, ಕ್ಯಾಬೇಜ್ ಎಲ್ಲವನ್ನು ಹಾಕಿಬಿಟ್ಟು ನಂತರ ನಾನಿಲ್ಲಿ ತಂದೂರಿ ಮಯೋನೀಸ್ನ ಏನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡ್ರು ನಾನಿಲ್ಲಿ ಬಟರ್ ಪೇಪರನ್ನು ಯೂಸ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಲಂಚ್ ಬಾಕ್ಸ್ಗೆ ಇದೇ ರೀತಿ ಫೋಲ್ಡ್ ಮಾಡಿಕೊಂಡು ಡಬ್ಬಿ ಬಾಕ್ಸಲ್ಲಿ ಹಾಕಿಬಿಟ್ರೆ ಮುಗೀತು. ನೋಡಿ, ಹೆಲ್ದಿ ಆಗಿರುವಂತಹ ಎಲ್ಲ ತರಕಾರಿ ಇರುವಂತಹ ತರಕಾರಿಯ ಪನ್ನೀರು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.